ಹಾಯ್ ಫ್ರೆಂಡ್ಸ್, ನೀವು ಮದುವೆ ಆಗೋದಕ್ಕೆ ಹುಡುಗಿ ಸಿಗ್ತಿಲ್ವಾ? ಹಾಗಾದರೆ ಈ ವಿಡಿಯೋವನ್ನು ಫುಲ್ ನೋಡಿ. ಹೌದು, ಸರ್ವೆ ಪ್ರಕಾರ ನಮ್ಮ ದೇಶದಲ್ಲಿ ಪ್ರತಿ ಸಾವಿರ ಹುಡುಗರಿಗೆ ಒಂಬೈನೂರ ನಲವತ್ತು ಹುಡುಗಿಯರು ಇದ್ದಾರೆ. ಆದರೂ ಕೂಡ ತುಂಬ ಜನರಿಗೆ ಹುಡುಗಿಯರು ಸಿಗ್ತಾ ಇಲ್ಲ. ಕಾರಣ ಏನಂದರೆ ರಿಯಾಲಿಟಿ ಮತ್ತು ಎಕ್ಸ್ಪೆಕ್ಟೇಷನ್ಸ್ ನಡುವೆ ಇರುವಂತಹ ದೊಡ್ಡ ಡಿಫ್ರೆನ್ಸ್. ಹೇಗೆ ಅಂತ ಹೇಳಿ ಹೇಳ್ತೀವಿ. ತುಂಬ ಜನ ಹುಡುಗರು ಲೈಫ್ನಲ್ಲಿ ಸೆಟಲ್ ಆದ ಮೇಲೆ ಮದುವೆ ಆಗೋಣ ಅಂತ ಹೇಳಿ ಅಂದ್ಕೊಳ್ತಾರೆ. ಆದರೆ ಹುಡುಗಿಯರು ಲೈಫ್ ಸೆಟಲ್ ಆಗೋದಕ್ಕೆ ಮದುವೆ ಆಗ್ತಾರೆ. ಆದರೆ ಇದು ತಪ್ಪು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಎಲ್ಲರಿಗೂ ಅವರದ್ದೇ ಆದ ಕಾರಣಗಳು ಇರ್ತವೆ. ಮಿಡಲ್ ಕ್ಲಾಸ್ ಹುಡುಗಿಯರು ಬೆಟರ್ ಲೈಫ್ನ ಬದುಕೋಕೆ ಇಷ್ಟಪಡ್ತಾರೆ. ಆದರೆ ಅದು ತನ್ನ ದುಡಿಮೆಯಲ್ಲಿ ಆಗದೇ ಇದ್ದಾಗ ಮದುವೆ ಆಗೋ ಹುಡುಗ ಲೈಫಲ್ಲಿ ಸೆಟಲ್ ಆಗಿರಬೇಕು ಅಂತ ಹೇಳಿ ಅಂದುಕೊಳ್ತಾರೆ. ಆದರೆ ನಮ್ಮ ದೇಶದಲ್ಲಿ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಮೂವತ್ತು ವರ್ಷದೊಳಗೆ ಲೈಫ್ನಲ್ಲಿ ಸೆಟಲ್ ಆಗೋದು ಕನಸಿನ ಮಾತು. ಯಾಕಂದರೆ ಕಷ್ಟ ಸಾಧ್ಯ. ಯಾಕೆಂದರೆ ಅವನು ಹುಟ್ಟುವಾಗಲೇ ಕೆಲವೊಂದು ಜವಾಬ್ದಾರಿಗಳನ್ನು ಬಳುವಳಿಯಾಗಿ ಬಂದಿರ್ತವೆ. ಅಕ್ಕ ತಂಗಿಯರ ಮದುವೆ, ಮನೆ ಮನೆ ಸಾಲ, ಅದು ಇದು ಅಂತ ಹೇಳಿ ಕಮಿಟ್ಮೆಂಟ್ಗಳಲ್ಲೇ ಹುಟ್ಟಿ ಇರ್ತಾನೆ. ಈ ಕಮಿಟ್ಮೆಂಟ್ಗಳನ್ನು ಫುಲ್ಫಿಲ್ ಮಾಡೋದ್ರೊಳಗೆ ಏಜ್ ಭಾರ ಆಗಿರುತ್ತದೆ. ಒಂದು ವೇಳೆ ಮದುವೆ, ಸಾಲ ಅಂತ ದೊಡ್ಡ ಜವಾಬ್ದಾರಿ ಇಲ್ಲದೇ ಹೋದರೂ ಕೂಡ ಕಲಿತಿರೋ ವಿದ್ಯೆಗೆ ಸರಿಯಾದ ಕೆಲಸ ಸಿಗ್ತಾ ಇರುವುದಿಲ್ಲ. ಹಾಗಂತಹ ಸಿಕ್ಕಂತರುವಂತಹ ಕೆಲಸದಲ್ಲಿ ಸರಿಯಾದ ಸಂಬಳ ಕೂಡ ಇರುವುದಿಲ್ಲ. ಹೀಗೆ ಮೂವತ್ತು ವರ್ಷದೊಳಗೆ ಹುಡುಗರು ಸೆಟಲ್ ಆಗೋದಿಲ್ಲ. ಸೆಟಲ್ ಆಗದೇ ಇರುವಂತಹ ಹುಡುಗರಿಗೆ ಹುಡುಗಿಯರನ್ನು ಕೊಡೋದಿಲ್ಲ. ಒಟ್ಟಿನಲ್ಲಿ ಇಬ್ಬರಿಗೂ ಕೂಡ ಮದುವೆ ಆಗಲ್ಲ. ಮತ್ತಿನ್ನು ಹುಡುಗಿಯರು ಕೋಟ್ಯಾಧೀಶರನ್ನೇ ಬೇಕು ಅಂತ ಹೇಳಿ ಅವರು ಅಂದ್ಕೊಳ್ಳೋದಿಲ್ಲ. ಹಾಗಂತ ತನ್ನ ದುಡಿಮೆಗಿಂತ ಸ್ವಲ್ಪನಾದರೂ ಜಾಸ್ತಿ ಇರುವಂತಹ ಹುಡುಗ ಬೇಕು ಅಂತ ಹೇಳಿ ಅವರು ಅಂದ್ಕೊಳ್ತಾರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.